Sutturu Jatra Mahotsavada ಈ ಬಾರಿಯ ಕೃಷಿ ಮೇಳದಲ್ಲಿ ರೈತರು ಅವರದೇ ಆದಂತಹ ರೀತಿಯಲ್ಲಿ ಬೆಳೆದ ಬೆಳೆಗಳನ್ನು ಪ್ರದರ್ಶನಕ್ಕಿಟ್ಟಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ.
ಎಲ್ರಿಗೂ ನ್ಯಾಚುರಲ್ ಬೆಲ್ಲ ತಿನ್ನಿಸ್ಬೇಕು ಅಂತ ಆಸೆಯಿಂದ ಇಲ್ಲಿ ಪೌಡ್ರು ಮತ್ತು ಅಚ್ಚನ್ನ ಮಾರ್ತಾ ಇದ್ದೀವಿ. ಪೌಡ್ರು ಏನಕ್ಕೆ ಮಾಡ್ತಾ ಇದ್ದೀವಿ ಅಂದರೆ ಆರ್ಗ್ಯಾನಿಕ್ ಆಗಿ ಮಾಡ್ತಾ ಇದ್ದೀವಿ. ಕೆಮಿಕಲ್ ಫ್ರೀ ಆಗಿ ಬೆಲ್ಲವನ್ನು ತಯಾರು ಮಾಡಿ ಜನರಿಗೆ ಇದ್ರ ಬಗ್ಗೆ ಅವೇರ್ನೆಸ್ ಬರಲಿ ಅಂದ್ಬಿಟ್ಟಿದ್ದೆ ಮಾಡ್ತಾ ಇದ್ದೀವಿ.
ಪ್ಯೂರ್ ಉದ್ದಿನ ಹಪ್ಪಳ, ಬೇರೆ ಏನು ಮಿಕ್ಸ್ ಮಾಡಲ್ಲ ನಾವು. ಉದ್ದಿನಬೇಳೆ, ಬೆಳ್ಳುಳ್ಳಿ ಇದು ಹಾಕಿ ಮಾಡ್ತಾಯಿದ್ದೀವಿ. ಮನೇಲಿ ತುಂಬ ಕುಂತ್ಕೊಂಡು ಬೇಜಾರಾಗುತ್ತೆ ಅಂದ್ಬಿಟ್ಟು ಮಕ್ಕಳೆಲ್ಲ ಸೇರಿ ನಾವು ಮಾಡ್ತಾಯಿದ್ದೀವಿ.
ಜ್ಯೋತಿ ಅಲ್ಟರ್ನೇಟ್ ಆಗಿ ಇನ್ನೊಂದು ಹೊಸ ಭತ್ತದ ತಳಿ ಇದೆ, ಅದು ಕೆಂಪು ಭತ್ತ ಅಂತೇಳಿ. ಕೆಂಪು ಭತ್ತನೂ ಸಹಿತ ನಾವು ಪರಿಚಯ ಮಾಡಿಸ್ಕೊಡ್ತೀವಿ. ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಿಂದ ರೈತರಿಗೆ ಅನುಕೂಲ ಆಗುವ ದೃಷ್ಟಿಯಿಂದ ಒಳ್ಳೆ ಕ್ವಾಲಿಟಿ ಸಸಿಗಳನ್ನ ಮತ್ತು ಬೀಜಗಳನ್ನ ರೈತರಿಗೆ, ಈ ಭಾಗದ ರೈತರಿಗೆ ಅನುಕೂಲ ಆಗುವ ದೃಷ್ಟಿಯಿಂದ ವಿಸ್ತರಿಸನೆ ಆಗ್ತದೆ ಈ ಜಾತ್ರೆ.
ಸುತ್ತೂರು ಜಾತ್ರಾ ಮಹೋತ್ಸವದ ಈ ಬಾರಿಯ ಕೃಷಿ ಮೇಳದಲ್ಲಿ ಕರಕುಶಲ ಕೈಗಾರಿಕಾ ವಸ್ತುಗಳನ್ನು ಮಾರಾಟಕ್ಕಿಟ್ಟಿರೋದು, ಜೊತೆಗೆ ರೈತರು ಅವರದೇ ಆದಂಥ ರೀತಿಯಲ್ಲಿ ಬೆಳೆದ ಬೆಳೆಗಳನ್ನು ಪ್ರದರ್ಶನಕ್ಕಿಟ್ಟಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಅದರ ಜೊತೆಗೆ ಬೆಲ್ಲ, ಸಾವಯವ ಕೃಷಿ ಆದಂಥ ಗೊಬ್ಬರಗಳು, ಜೊತೆಗೆ ದವಸ ಧಾನ್ಯಗಳ ಪ್ರದರ್ಶನವನ್ನು ಕೂಡ ಇಟ್ಟಿದ್ದಾರೆ. ಜೊತೆಗೆ ಗಿಡಗಳ ಮಾರಾಟವನ್ನು ಕೂಡ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಎಲ್ಲ ಮಾತಾಡಿಸ್ತಾ ಹೋಗೋಣ. ಜೊತೆಗೆ ಇದನ್ನೆಲ್ಲ ಮಾರಾಟ ಮಾಡ್ತಾ ಇರುವಂಥ ಮಾಲೀಕರು ಏನು ಹೇಳ್ತಾರೆ, ಇಲ್ಲಿ ಕೂತಿರುವಂಥ ಅಂದರೆ ಇದನ್ನೆಲ್ಲ ನೋಡ್ಕೊಳ್ಳಿಕ್ಕಾಗಿಯೇ ಜೆ ಎಸ್ ಎಸ್ ಮಹಾವಿದ್ಯಾಪೀಠದ ಅನೇಕ ಸ್ಟೂಡೆಂಟ್ಸ್ಗಳು ಇಲ್ಲಿ ಬಂದಿದ್ದಾರೆ. ಅಂದರೆ ಜೆ ಎಸ್ ಎಸ್ ಕಾಲೇಜ್ನಲ್ಲಿ ಓದ್ತಿರುವಂತಹ ಅನೇಕ ಸ್ಟೂಡೆಂಟ್ಸ್ಗಳು ಕೂಡ ಇಲ್ಲಿ ಬಂದಿದ್ದಾರೆ. ಅವರೇನು ಹೇಳ್ತಾರೆ, ಅವ್ರ ಎಕ್ಸ್ಪೀರಿಯನ್ಸ್ ಹೇಗಿದೆ ಇದ್ರದ್ದು ಅಂತ ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ಎಲ್ರಿಗೂ ಸುತ್ತೂರು ಜಾತ್ರೆಗೆ ಸುಸ್ವಾಗತ. ಮಂಡ್ಯ ಜಿಲ್ಲೆಯಿಂದ ಮ ಆಲೆಮನೆ ವತಿಯಿಂದ ಎಲ್ಲ ಎಫ್ ಬಿ ಒ ಮಾಡಿ ಅದರಿಂದ ಇಲ್ಲಿ ನಾವೊಂದು ಬೆಲ್ಲದ್ದು ಪರಿಚಯ ಮಾಡಿದ್ದೀವಿ. ಮತ್ತು ಲೈವ್ ಆಲೆಮನೆಯೂ ಇತ್ತು ನಿನ್ನೆವರೆಗೂ. ಎಲ್ರಿಗೂ ನ್ಯಾಚುರಲ್ ಬೆಲ್ಲ ತಿನ್ನಿಸ್ಬೇಕು ಅಂತ ಆಸೆಯಿಂದ ಇಲ್ಲಿ ಪೌಡ್ರು ಮತ್ತು ಅಚ್ಚನ್ನ ಮಾರ್ತಾಯಿದ್ದೀವಿ. ಮತ್ತು ಇಲ್ಲಿ ಎಲ್ಲ ಥರ ಬೆಲ್ಲದ ಪ್ಯಾಟ್ರನ್ ಡಿಸೈನ್ಗಳನ್ನ ಮಾಡಿ ಜನರಿಗೆ ತೋರಿಸ್ಬೇಕು ಅಂತ ಆಸೆಯಿಂದ ಮಂಡ್ಯದ್ದು ಹೆಸರು ಚೆನ್ನಾಗಾಗಲಿ ಅಂದ್ಬಿಟ್ಟು ಹಾಂ ತೋರಿಸ್ತಾ ಇದ್ದೀವಿ.
ಸರ್, ಈಗ ಆಲೆ ಮನೆ ಕಬ್ಬಿನಲ್ಲಿ ಮಾಡುವಂತಹ ವಿಶೇಷವಾದ ಬೆಲ್ಲ ಅದು ಎಲ್ರಿಗೂ ಗೊತ್ತಿರೋ ವಿಚಾರ.
ಹೌದು ಹೌದು.
ಬಟ್ ಈ ಬಾರಿ ಜಾತ್ರೆಯಲ್ಲಿ ವಿಶೇಷತೆ ಏನು ಅಂತ ನೀವು ಈ ಥರ ಎಲ್ಲ ಡಿಸೈನ್ ಮಾಡಿರೋ ವಿಶೇಷತೆ ಹೇಗೆ?
ವಿಶೇಷತೆ ಅಂದರೆ ಜನರಿಗೆ ಈ ಥರ ಎಲ್ಲ ಬೆಲ್ಲಗಳು ಮಾಡ್ತಾ ಇದ್ದಾರೆ, ಈ ಥರ ಎಲ್ಲ ಬೆಲ್ಲಗಳು ಮಾರ್ಕೆಟಲ್ಲಿ ಇದೆ. ಎಲ್ಲ ಏನಂದರೆ ಬ ಅಚ್ಚು ಬ ಬಕೆಟು ಅಂತ ಇತ್ತು. ಇವಾಗ ಇಡ್ಲಿ ಬೆಲ್ಲ, ಅಚ್ಚು ಬೆಲ್ಲ, ಕುರಿಕಾಲು ಬೆಲ್ಲ, ಕುರಿಕಾಲು ಮತ್ತು ಎಲ್ಲ ಥರ ಅಂಥದ್ದು ಡಿಸೈನ್ ಬೇರೆ ಬೇರೆ ಇಡ್ಲಿ ಬೆಲ್ಲ ಆ ಥರ ಇದೆ ಎಲ್ಲ ಇದೆ. ಸಣ್ಣ ಅಚ್ಚು, ನೂರು ಗ್ರಾಮ್ ಅಚ್ಚು, ಐವತ್ತು ಗ್ರಾಮ್ ಅಚ್ಚು, ಚಾಕ್ಲೇಟ್ ಬೆಲ್ಲ, ಆ ಥರ ಎಲ್ಲ ಪ್ಯಾ ವಿಶೇಷವಾಗಿ ಮಾಡಿದ್ದೀವಿ.
ಈಗ ನೀವು ಬೆಲ್ಲವನ್ನ ಮಾರಾಟ ಮಾಡೋದೇ ಬೇರೆ, ಅದನ್ನ ಪೌಡ್ರ್ ಮಾಡಿ ಮಾರಾಟ ಮಾಡ್ತಾ ಇರೋದೇ ಬೇರೆ, ವಿಶೇಷವಾಗಿ ಹೇಗೆ ಅಂತ?
ಪೌಡ್ರು ಇವಾಗ ಪೌಡ್ರು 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 ಏನಕ್ಕೆ ಮಾಡ್ತಾಯಿದ್ದೀವಿ ಅಂದರೆ ಆರ್ಗ್ಯಾನಿಕ್ ಆಗಿ ಮಾಡ್ತಾಯಿದ್ದೀವಿ. ಕೆಮಿಕಲ್ ಫ್ರೀಯಾಗಿ ಬೆಲ್ಲವನ್ನು ತಯಾರು ಮಾಡಿ ಜನರಿಗೆ ಇದ್ರ ಬಗ್ಗೆ ಅವೇರ್ನೆಸ್ ಬರಲಿ ಅಂದ್ಬಿಟ್ಟಿದ್ದೆ ಮಾಡ್ತಾಯಿದ್ದೀವಿ. ಇದು ನಮ್ಮದು ಪ್ರಾ ಮೊದಲಾದರೆ ಬೆಲ್ಲ ಏನಾಗ್ತಿತ್ತು ಅಂದರೆ ಹೈಡ್ರೋಸ್ ಕೆಮಿಕಲ್ಸ್ ಎಲ್ಲ ಹಾಕ್ತಿದ್ರು. ಅದನ್ನು ಬಿಟ್ಟು ಜನ ನ್ಯಾಚುರಲ್ ಆಗಿರೋದು ನ್ಯಾಚುರಲ್ ಕಬ್ಬಲ್ಲಿ ಒಳ್ಳೆ ಥರ ಬೆಲ್ಲವನ್ನು ತೊಗೊಳ್ಳಿ, ಆರ್ಗ್ಯಾನಿಕ್ ಆಗಿರಲಿ, ಆಯಿತಾ? ಇದಕ್ಕೆ ಬರೀ ಒಂದು ಸ್ವಲ್ಪ ಸುಣ್ಣ ಹಾಕಿ ಮಾತ್ರ ಮಾಡೋದು ನಾವು, ನ್ಯಾಚುರಲ್ ಆಗಿರೋದು.
ಈಗ ಸರ್ ಪೌಡ್ರು, ಬೆಲ್ಲದ ಪೌಡ್ರನ್ನ ಮಾರಾಟ ಮಾಡ್ತಾ ಇದ್ದೀರಾ, ಯಾವ ಯಾವ ರೀತಿ ಉಪಯೋಗಿಸ್ಕೋಬಹುದು? ಅಚ್ಚು ತಗೊಳ್ಳೋದಾದ್ರೆ ಬರೀ ಪೊಂಗಲ್ಗೆ, ಸಿಹಿ ತಿನಿಸುಗೆ ಜಾಸ್ತಿ ಮಾಡ್ತಾರೆ.
ನೋಡಿ, ಅದಕ್ಕೆ ಅದೇ ಪ ಇದು ಅಚ್ಚಿಗಾದರೆ ಕುರಿಕಾಲ ಅಚ್ಚು ಅಚ್ಚು ತೊಗೊಳ್ತು ಅಂದರೆ ಅದರಲ್ಲೂ ಕೆಮಿಕಲ್ ಫ್ರೀನೇ ಇದೆ. ಅದರಲ್ಲಿ ಏನಾಗ್ತದೆ ಅಂದರೆ ಪೌಡ್ರು ಹಚ್ಚಿದೆ, ಅದು ಸಿಹಿ ಪೊಂಗಲ್ಗಾಗಲಿ ಸ್ವೀಟ್ಗಾಗಲಿ ಮನೆ ಸಿಹಿ ಪದಾರ್ಥಗಳು ಏನು ಮಾಡ್ತಾ ಇದ್ದಾರೆ ಅದಕ್ಕೆ ಹಾಕ್ತಾರೆ. ಪೌಡ್ರು ಮಲ್ಟಿಪರ್ಪಸ್ ಯೂಸ್ಗೋಸ್ಕರ ಜನರಿಗೆ ಅನುಕೂಲ ಆಗಲಿ, ಟೀ ಕಾಫಿಗೆ ಡೈರೆಕ್ಟ್ ಆಗಿ ಹಾಕೊಳ್ಳಿ, ಮತ್ತು ಇದಕ್ಕೆ ಪೊಂಗಲ್ಗಾಗಲಿ ಇದಕ್ಕಾಗಲಿ ಸಿಹಿ ತಿಂಡಿಗಳಿಗಾಗಲಿ ಡೈರೆಕ್ಟ್ ಮಾಡಲಿ, ಅನುಕೂಲ ಆಗಲಿ ಅಂದ್ಬಿಟ್ಟಿದ್ದೆ, ಬೇಗ ಕರಗ್ತದೆ ಅಂದ್ಬಿಟ್ಟಿದ್ದೆ ಮಾಡ್ತಾರೆ. ಸಕ್ಕರೆ ಬದಲಿಗಾಗಿ ಇದನ್ನು ಜನ ಉಪಯೋಗಿಸಲಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು.
ಈಗ ಸಕ್ಕರೆ ಪದಾರ್ಥ ಬಳಸೋದು ಜಾಸ್ತಿ ಆಗಿದೆ.
ಜಾಸ್ತಿ ಆಗಿದೆ, ಶ ಅದರಿಂದ ಶುಗರ್ ಕಂಟೆಂಟ್ ಶುಗರ್ ಪೇಷಂಟ್ಸ್ಗಳಿಗೆ ಹಿಂಸೆ ಆಗ್ತಾ ಇದೆ.
ಹಾ,
ಈ ಬೆಲ್ಲ ತಿನ್ನೋದ್ರಿಂದ ಅಷ್ಟೊಂದು ಶುಗರ್ ಅವ್ರ ಆರೋಗ್ಯ ಎಫೆಕ್ಟ್ ಮಾಡಲ್ಲ ಬೆಲ್ಲ ತಿನ್ನೋದ್ರಿಂದ.
ಈಗ ಬೆಲ್ಲ ಕೊಳ್ಳ್ಕೊಳ್ಳಕ್ ಬರೋರಾಗಿರ್ಬೋದು, ಇದು ಖರೀದಿ ಮಾಡ್ಬೇಕು ಅನ್ನೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾವು ಇದನ್ನು ಎಫ್ ಬಿ ಒ ಇದೆ, ಅಡ್ರೆಸ್ ಇದೆ, ತೊಗೊಳ್ಳಿ ಬೇಕಾರೆ. ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ತು ಅಂದರೆ ಬಲ್ಕಲ್ಲಿ ಕೊಡ್ತೀವಿ, ರಿಟೇಲಲ್ಲೂ ಕೊಡ್ತೀವಿ, ರಿಟೇಲ್ ಶಾಪ್ಗಳಲ್ಲೂ ಕೊಟ್ಟಿದ್ದೀವಿ. ಸುತ್ತ ಸುಮಾರು ಡಿಸ್ಟಿಕ್ಗಳಲ್ಲಿ ನಮ್ಮದು ರಿಟೇಲ್ ಕೌಂಟ್ರುಗಳು ಇದ್ದಾವೆ.
ತಮ್ಮ ಹೆಸರು ಸರ್?
ನನ್ನ ಹೆಸರು ರಮೇಶ್ ಅಂತ.
ಯಾ, ಇದು ಆರ್ಗನೈಸ್ ಮಾಡೋದು ಎಲ್ಲಿಂದ ಅಂತ ಅಂದ್ರೆ ಇದು ಇದು ಮಾಡ್ತಾ
ಏನು ಹೇಳಿ ತಯಾರು ಮಾಡೋದಾ? ನೋಡಿ, ಸುತ್ತ ಆಲೆ ಮನೆಗಳೇ ಒಂದು ಇನ್ಸ್ಟ್ರಕ್ಷನ್ಸ್ ಇದೆ, ಇದೇ ರೀತಿ ಮಾಡಬೇಕು ಅಂದ್ಬಿಟ್ಟಿದ್ದೆ. ಸುತ್ತ ನಮ್ಮ ಇರೋದು ಎಫ್ ಬಿ ಒ ಮಾಡ್ಕೊಂಡಿದ್ವಲ್ಲ, ಒಂದು ಸಾವಿರ ಆಲೆ ಮನೆಗಳಿದ್ದಾವೆ. ಅವ್ರಿಗೆ ಇದೇ ಥರ ಮಾಡಬೇಕು, ನಾವು ಇದೇ ಥರ ಮಾರ್ಕೆಟಿಂಗ್ ಮಾಡಬೇಕು, ಇದೇ ಥರ ಪದಾರ್ಥ ತೆಗಿಬೇಕು, ಇದೇ ಥರ ಕ್ವಾಲಿಟಿ ತೆಗಿಬೇಕು ಅಂದ್ಬಿಟ್ಟಿದ್ದೆ. ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಬಿಟ್ಟು ಮಾಡಿಸ್ತಾ ಇದ್ದೀವಿ.
ಇದೇ ದಿನ ಮೊದಲನೇ ವರ್ಷ ಮೊದ ಹಪ್ಪಳ ಮಾಡ್ತಾ ಇರೋದು. ಕೃಷಿ ಇಲಾಖೆಯವರು ಇಲ್ಲಿ ಮಾಡಿ ಅಂತ ನಮಗೆ ಪರ್ಮಿಷನ್ ಕೊಟ್ಟರು. ನಾವು ಇದೊಂದು ವರ್ಷ ಆಗಿದೆ ಉದ್ದಿನ ಹಪ್ಪಳ ಮಾಡಿ. ತುಂಬ ಇದು ಚೆನ್ನಾಗಿ ಬಂದಿದೆ. ವರಸರಿ ಅಂತ ಹಪ್ಪಳ ಚೆನ್ನಾಗಿ ಬರ್ತಾ ಇದೆ. ಪ್ಯೂರ್ ಉದ್ದಿನ ಹಪ್ಪಳ, ಬೇರೆ ಏನು ಮಿಕ್ಸ್ ಮಾಡಲ್ಲ ನಾವು. ಉದ್ದಿನ ಬೇಳೆ, ಬೆಳ್ಳುಳ್ಳಿ ಇದು ಹಾಕಿ ಮಾಡ್ತಾ ಇದ್ದೀವಿ.
ಈಗ ಪ್ಯೂರ್ ಬೆಳ್ಳುಳ್ಳಿ, ಪ್ಯೂರ್ ಉದ್ದಿನ ಹಪ್ಪಳ ಅಂತ ಹೇಳಿದ್ರಿ.
ಹ್ಮ್
ಈ ವಿಶೇಷವಾಗಿ ಯಾವ್ಯಾವ ರೀತಿ ಹಪ್ಪಳ, ಮಸಾಲೆ ಹಪ್ಪಳ ಅಂತ ಬೇರೆ ಬೇರೆ ಹಪ್ಪಳ ಎಲ್ಲ ಇರುತ್ತೆ, ಯಾವ ರೀತಿ ಹಪ್ಪಳಗಳನ್ನ ಇಲ್ಲಿ ಇವತ್ತು ಮಾರ್ತಾ ಇದ್ದೀರಾ ಅಂತ?
ಹಾ, ಇವತ್ತು ಮಾಡ್ತಾ ಇರೋದು ಉದ್ದಿನ ಹಪ್ಪಳ, ಅಕ್ಕಿ ಹಪ್ಪಳ, ಜೋಳದ ರೊಟ್ಟಿ, ಚಟ್ನಿ ಪುಡಿ, ಮೂರು ಥರ ಚಟ್ನಿ ಪುಡಿ, ಚಟ್ನಿ ಪುಡಿ
ಹಾ, ಚಟ್ನಿ ಪುಡಿನೂ ಮಾರಾಟ ಮಾಡ್ತೀರಾ, ಅದನ್ನು ಕೂಡ ಆರ್ಗನೈಟ್ ಆಗಿ ನೀವೇ?
ನಾವೇ ತಯಾರು ಮಾಡ್ತಾ ಇರೋದು.
ಹಾ,
ಮನೇಲಿ ತುಂಬಾ ಕುಂತ್ಕೊಂಡು ಬೇಜಾರಾಗುತ್ತೆ ಅಂದ್ಬಿಟ್ಟು ಮಕ್ಕಳೆಲ್ಲ ಸೇರಿ ನಾವು ಮಾಡ್ತಾ ಇದೀವಿ.
ಈಗ ಹಪ್ಪಳ ಮಾರಾಟ ಮಾಡ್ತಾ ಇರೋದಕ್ಕೆ ಜನರಿಂದ ಹೆಂಗ್ ರೆಸ್ಪಾನ್ಸ್ ಹೆಂಗ್ ಬರ್ತಾ ಇದೆ?
ಎಲ್ಲ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಮಾಡಿ ಇಲ್ಲಿ ಇಲ್ಲೇ ಒಂದು ಅಂಗಡಿ ಇಡಿ ನೀವು, ಕಡಿಮೆ ರೇಟಲ್ಲಿ ಮಳಿಗೆ ಮಾಡ್ಕೊಡ್ತೀವಿ, ಚೆನ್ನಾಗಿ ಪ್ರೋ ಇದು ಮಾಡ್ಕೊಡಿ ಅಂತ ಕೇಳ್ತಾ ಇದ್ದಾರೆ ಸರ್ ನಮಗೆ.
ಈಗ ಜಾಸ್ತಿ ಹೆಚ್ಚಿಗೆ ಮಾರಾಟ ಮಾಡಕ್ ಆಗಿರೋದು ಯಾವ ಹಪ್ಪಳ ಅಂತ? ನೀವು ಉದ್ದಿನ ಹಪ್ಪಳ ಮಾರಾಟ.
ಉದ್ದಿನ ಹಪ್ಪಳ, ಉದ್ದಿನ ಹಪ್ಪಳನೇ
ಈಗ ಮಸಾಲೆ ಹಪ್ಪಳಗಳೆಲ್ಲ ಕೊಂಡ್ಕೊಳ್ಳೋ ರೇಟು ಯಾವ ರೇಟ್ ಫಿಕ್ಸ್ ಮಾಡಿದಿರ ಪ್ರತಿ?
ಸರ್. ನಾವು ಇದು ಉದ್ದಿನ ಹಪ್ಪಳ ಒಂದು ಒಂದು ಪೀಸ್ಗೆ ನೂರು ರೂಪಾಯಿ ಮಾಡ್ತಾ ಇದೀವಿ, ಮೂರು ರೂಪಾಯಿ ಒಂದು ಪ್ಯಾಕೆಟಲ್ಲಿ ಮೂವತ್ತು ಹಾಕ್ತಾ ಇದೀವಿ, ನೂರು ರೂಪಾಯಿ ಕೊಡ್ತಾ ಇದೀವಿ.
ಹ್ಮ್ ಹ್ಮ್ ಬೇರೆ ಹಪ್ಪಳ?
ಹ್ಞೂ ಬೇರೆ ಹಪ್ಪಳ ಎಲ್ಲ ಇನ್ನೂ ತಯಾರು ಮಾಡ್ಬೇಕು ಸರ್ ನಾವು.
ಹಾ, ಓಕೆ ಓಕೆ. ಈಗ ಚಟ್ನಿ ಪುಡಿ ಹೇಳಿದ್ರಿ,
ಹಾಂ, ಇವು ಅದು ಕಡಲೆ ಪುಡಿ ಚಟ್ನಿ ಪುಡಿ ಮಾಡ್ತಾ ಇದೀವಿ, ಕಡಲೆ ಬೀಜದ ಮಾಡ್ತಾ ಇದೀವಿ, ಹುಚ್ಚೆಳ್ಳಲ್ಲಿ ಮಾಡ್ತಾ ಇದೀವಿ.
ಈಗ ತಯಾರು ಮಾಡೋದು ಅಂತ ಹೇಳಿದ್ರಿ.
ಹಾಂ,
ಚಟ್ನಿ ಪುಡಿ ಎಲ್ಲ ಮಾರಾಟ ತಗೊಳ್ಳೋರು ಆ ಟೇಸ್ಟ್ ಬಗ್ಗೆ ಏನ್ ಹೇಳ್ತಾವ್ರ ಅಂತ?
ಅದು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ, ಮಾಡಿ ಅಂತ ಹೇಳ್ತಾ ಇದ್ದಾರೆ. ನಾವು ಬಂದು ಮೂರು ದಿನ ಆಯಿತು, ಎಲ್ಲ ಖಾಲಿ ಆಗಿದೆ.
ಜಾತ್ರೆ ಎಲ್ಲ ನೋಡ್ತಿದ್ರೆ ಏನ್ ಅನ್ಸುತ್ತೆ ವಾತಾವರಣ?
ಅಯ್ಯೋ, ತುಂಬಾ ಚೆನ್ನಾಗಿದೆ ಸರ್. ನಾವು ಇದೇ ಮೊದಲನೇ ವರ್ಷ ಜಾತ್ರೆಗೆ ಬಂದಿರೋದು. ತುಂಬಾ ಚೆನ್ನಾಗಿ ಇದಾಗೈತೆ ಸರ್.
ಜನ ಎಲ್ಲ ಹೆಂಗ್ ರೆಸ್ಪಾನ್ಸ್ ಮಾಡ್ತಾರೆ?
ಚೆನ್ನಾಗಿದೆ, ಮಾಡಿ ನೀವು ಅಂತ ಹೇಳ್ತಾ ಇದ್ದಾರೆ ಸರ್ ನನಗೆ.
ಯೂಶಲಿ ಈ ಭಾಗದಾಗ ಹೊಸ ಹೊಸ ತಳಿಗಳ ಭತ್ತ ಭತ್ತ ಜಾಸ್ತಿ ಬೆಳೆಯೋದ್ರಿಂದ, ಭತ್ತದ ಅವಶ್ಯಕತೆ ಇರೋದ್ರಿಂದ, ಕೆಂಪು ಭತ್ತದ ಅವಶ್ಯಕತೆ ಇರೋದ್ರಿಂದ ಜ್ಯೋತಿ ಅಲ್ಟರ್ನೇಟ್ ಆಗಿ ಇನ್ನೊಂದು ಹೊಸ ಭತ್ತದ ತಳಿ ಇದೆ, ಅದು ಕೆಂಪು ಭತ್ತ ಅಂತೇಳಿ. ಕೆಂಪು ಭತ್ತನೂ ಸಹಿತ ನಾವು ಪರಿಚಯ ಮಾಡಿಸ್ಕೊಡ್ತೀವಿ. ಇದಲ್ಲದೆ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ I C R J S S ಕೃಷಿ ವಿಜ್ಞಾನ ಕೇಂದ್ರದಿಂದ ವಿವಿಧ ತರಕಾರಿ ಮತ್ತು ಹಣ್ಣಿನ ಗಿಡಗಳನ್ನು ಸಹಿತ ಒಳ್ಳೆ ತಳಿಗಳನ್ನು ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಿಂದ ರೈತರಿಗೆ ಅನುಕೂಲ ಆಗುವ ದೃಷ್ಟಿಯಿಂದ ಒಳ್ಳೆ ಕ್ವಾಲಿಟಿ ಸಸಿಗಳನ್ನು ಮತ್ತು ಬೀಜಗಳನ್ನು ರೈತರಿಗೆ, ಈ ಭಾಗದ ರೈತರಿಗೆ ಅನುಕೂಲ ಆಗುವ ದೃಷ್ಟಿಯಿಂದ ವಿಸ್ತರಿಸಲಾಗ್ತದೆ. ಈ ಜಾತ್ರೆ ಸಂದರ್ಭ ಎಲ್ಲ ಪರಿಚಯ ಮಾಡಿಕೊಡ್ಲಾಗತ್ತೆ. ಅದಲ್ಲದೆ ಜಾತ್ರೆ ಆದ ನಂತರ ಸಹಿತ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ವಿವಿಧ ಸಸಿಗಳು, ನರ್ಸರಿ ಅಲ್ಲದೆ ಕಾಳುಗಳು ಸಹಿತ ನಮ್ಮ ಬೀಜಗಳು ನಮ್ಮ ಇತರ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಅಲಸಂದೆ ಆಗಿರ್ಬೋದು, ಉದ್ದು, ಭತ್ತ ಎಲ್ಲ ಬೀಜಗಳು ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಲಭ್ಯ ಇರ್ತದೆ.
ಸರ್, ಈಗ ವಿಶೇಷವಾಗಿ ಪ್ರದರ್ಶನಕ್ಕಿಟ್ಟಿರುವಂತ ಬೀಜಗಳಾಗಿರ್ಬೋದು, ದವಸಗಳಾಗಿರ್ಬೋದು, ಇದನ್ನ ಜನರಿಗೆ ತಿಳಿಸುವಂತ ಪ್ರಯತ್ನ ಹೇಗ್ ಮಾಡ್ತಾ ಇದ್ದೀರಾ ಅಂತ ಸ್ಟೂಡೆಂಟ್ಸ್ಗಳು ಕೂಡ ಭಾಗಿಯಾಗಿದ್ದಾರೆ ಈ ವಿಚಾರದಲ್ಲಿ.
ಹ್ಮ್ ಬಹಳ ವಿಶೇಷವಾದ ಪ್ರಶ್ನೆ. ಇಲ್ಲಿ ಲಕ್ಷಾಂತರ ಜನ ರೈತರು ಬರೋದ್ರಿಂದ ಅವ್ರಿಗೆ ಇಲ್ಲೇ ಪರಿಚಯ ಆಗುತ್ತೆ. ಈಗ ಅವ್ರು ಬಂದು ಹೋಗ್ತಾರ, ಮಳೆ ಆದ ಕೂಡಲೇ ಬೀಜ ಬೇಕಾಗಿತ್ತಂದ್ರ ಅವರು ಅವ್ರಿಗೆ ಎಲ್ಲಿ ತಗೋಬೇಕು, ಏನ್ ತಗೋಬೇಕು ಅನ್ನೋದು ಗೊತ್ತಿರಂಗಿಲ್ಲ. ಅದ್ರಗೋಸ್ಕರವಾಗಿ ಈಗ ಡಿಸ್ಪ್ಲೇ ಮಾಡಿದೀವಿ. ಅವರು ಅಲ್ಲಿ ಬಂದು ಅವ್ರಿಗೆ ಒಂಥರ ಗೊತ್ತಿರ್ತದ, ಈ ನಾವು ಡಿಸ್ಪ್ಲೇ ಮಾಡಿರೋದ್ರಿಂದ ಅದನ್ನೆಲ್ಲ ನೋಡ್ಕೊಂಡು ಹೋಗಿರ್ತಾರೆ. ಆಮೇಲೆ ಬಂದು ಅದನ್ನ ಖರೀದಿ ಮಾಡ್ಕೊಂಡು ನಮ್ಮ ಕೃಷಿ ವಿಜ್ಞಾನ ಕೇಂದ್ರದ ಅಡ್ರೆಸ್ ಇರ್ತದ. ಈ ರೈತರಿಗೆ ಯಾವ ಬೀಜ ಬೇಕಾಗಿರ್ತದಲ್ಲ ಅದನ್ನ ಮಳೆ ಬಂದ ಟೈಮ್ದಾಗ ನಮ್ಮ ಕೃಷಿ ವಿಜ್ಞಾನಕ್ಕೆ ಬಂದು ಬಂದು ಖರೀದಿ ಮಾಡ್ತಾರೆ. ಅದೇ ರೀತಿ ವಿದ್ಯಾರ್ಥಿಗಳೇನು ಭಾಗವಹಿಸ್ಯಾರ ಅಂತ ಹೇಳಿ ಕೇಳಿದ್ರಲ್ಲ, ಅವರು ಸಹಿತ ನಮಗೆ ಸಪೋರ್ಟಿವ್ ಆಗಿ ಕೃಷಿ ವಿಜ್ಞಾನ ಕೇಂದ್ರದಿಂದ ಮುಂಚಿತ ಭಂಗಿಯಾಗಿ ಟ್ರೈನಿಂಗ್ ತೊಗೊಂಡಾರೆ. ಅವರು ಸಹಿತ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಏನಿದೆ, ಎಂತಿದೆ, ಏನು ರೈತರಿಗೆ ಹೆಲ್ಪ್ ಮಾಡಬೇಕು ಅನ್ನೋದಂಥದ್ದು ಉದ್ದೇಶಕ್ಕಾಗಿ ಬಂದಿದ್ದಾರೆ. ಅವರು ಸಾಕಷ್ಟು ವಿವರಣೆಯನ್ನು ಸಹಿತ ರೈತರಿಗೆ ಕೊಟ್ಟಿದ್ದಾರೆ.
ಸರ್, ಈಗ ಎಷ್ಟು ವರ್ಷದಿಂದ ಈ ಒಂದು ಮಹಾಜಾತ್ರೆಯಲ್ಲಿ ಭಾಗಿಯಾಗ್ತಿದ್ದೀರಾ?
ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಪ್ರಾರಂಭವಾಗಿ ಮೂವತ್ತು ವರ್ಷ ಆಯಿತು. ಮೂವತ್ತು ವರ್ಷದಿಂದಲೂ ಸಹಿತ ಕೃಷಿ ವಿಜ್ಞಾನ ಕೇಂದ್ರದಿಂದ ನಮ್ಮ ವಿವಿಧ ಚಟುವಟಿಕೆಗಳನ್ನ ರೈತರಿಗೆ ಪ್ರದರ್ಶನ ಮಾಡೋದ್ರ ಮುಖಾಂತರ, ಕೃಷಿ ಮೇಳ ಮಾಡೋದ್ರ ಮುಖಾಂತರ ರೈತರಿಗೆ ಅನುಕೂಲ ಆಗುವ ದೃಷ್ಟಿಯಿಂದ ಸಾಕಷ್ಟು ಮಾಹಿತಿಯನ್ನ ಆ ಕೊಡ್ತಾ ಇದ್ದೀವಿ.
ಸರ್, ಈಗ ಪ್ರತಿ ವರ್ಷ ಜಾತ್ರೆಗೆ ಬರ್ತಾನೆ ಇದ್ದೀರಾ, ಪ್ರತಿ ವರ್ಷಕ್ಕೂ ಈ ವರ್ಷಕ್ಕೂ ಏನ್ ವ್ಯತ್ಯಾಸ ಅನ್ನಿಸ್ತು ಅಂತ ಅನ್ನೋದು ಒಂದು ಪ್ರಶ್ನೆ.
ಹ್ಮ್ ಅಲ್ಲ, ಪ್ರತಿ ವರ್ಷನೂ ಇನಿಷಿಯಲಿ ಬಂದಾಗ ಸ್ವಲ್ಪ ಪ್ರಮಾಣದಾಗಿತ್ತು. ಈಗ ಬೃಹತ್ ಪ್ರಮಾಣದ ಕೃಷಿ ಮೇಳ ಪ್ರಾರಂಭ ಆಗಿದೆ. ವಿಶೇಷವಾದಂಥ ನಮ್ಮ ಕೃಷಿ ಮೇಳ ಏನಂದ್ರೆ ಎಲ್ಲಾನು ಹಿಂಗಾರು ಮುಂಗಾರು ಒಳಗೆ ಬೆಳೀತಾರೆ. ಆದ್ರೆ ನಮ್ದು ಆಡ್ ಸೀಸನ್ದಾಗಿರೋದ್ರಿಂದ ವಿಶೇಷವಾದಂಥ ಫಲ ಪುಷ್ಪ ಇರ್ಬೋದು, ತರಕಾರಿ ಇರ್ಬೋದು, ಹಣ್ಣಿನ ಗಿಡ ಇರ್ಬೋದು, ಕೃಷಿ ಬ್ರಹ್ಮಾಂಡ ಅಂತೇಳಿ ಎಲ್ಲ ವಿವಿಧ ಬೆಳೆಗಳನ್ನು ಸಹಿತ ಬೆಳೆಯಲಾಗಿದೆ. ಅದಲ್ಲದೆ ಪಶುಸಂಗೋಪನೆ ಎಲ್ಲ ಸಮಗ್ರ ಕೃಷಿಯನ್ನು ಸಹಿತ ಇಲ್ಲೇ ಡಿಸ್ಪ್ಲೇ ಮಾಡಲಾಗಿದೆ.
ತಮ್ಮ ಹೆಸರು ಸರ್?
ಗಂಗಪ್ಪ ಇಪ್ಪರಿಗೆ ಅಂತೇಳಿ ವ್ಯವಸ್ಥಾಪಕ, ಕ್ಷೇತ್ರ ವ್ಯವಸ್ಥಾಪಕರು, I C R J S S ಕೃಷಿ ವಿಜ್ಞಾನ ಕೇಂದ್ರ Suttur.
ಸರ್, ಎಲ್ಲ ನ್ಯೂ ಎನ್ವೈರ್ನಮೆಂಟ್ ಮತ್ತೆ ಇದೆಲ್ಲ ಫಸ್ಟ್ ನಾವು ಫಸ್ಟ್ ಟೈಮ್ ಎಕ್ಸ್ಪ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರೋದು. ನಾನು last time N C C ಅಲ್ಲಿ ಬಂದಿದ್ದೆ. ಆದ್ರಿಂದ ಇದೇನಂತ ಅಂದ್ರೆ ನಮಗೆ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಟೂ ಟ ತುಂಬ ವೆರೈಟೀಸ್ ಬರುತ್ತೆ. ಇನ್ನೊಂದೇನಂದ್ರೆ ನಾವು ಯಾವ ರೀತಿ ಜನಗಳಿಗೆ ಕೋಆಪ್ರೇಟ್ ಮಾಡಬೇಕು ಮತ್ತೆ ಅವರಿಂದ ನಾವೇನು ಕಲಿಬೇಕು, ನಮ್ಮಿಂದ ಅವ್ರೇನು ಕಲ್ತ್ಕೊಂತಾರೆ, ಅದು ತುಂಬ ಮೇನ್ ಆಗಿ ಇದರಲ್ಲಿ ಏನು ಇಂಪಾರ್ಟೆಂಟ್ ಆಗುತ್ತೆ. ಮತ್ತೆ ನಮಗೆ most of all some cereals ಬಗ್ಗೆ, ಮಿಲೆಟ್ಸ್ ಬಗ್ಗೆ, ಮತ್ತೆ ಈ ರೀತಿ ಬಾ ಇದು ಗಿಡಗಳ ಬಗ್ಗೆ ಎಲ್ಲ, ನಮ್ಮ ಪ್ಲಾಂಟ್ಸ್ಗಳ ಬಗ್ಗೆ ನಮಗೆ ಗೊತ್ತಿರಲಿಲ್ಲ. ಬಾಟ್ನಿ ಸ್ಟೂಡೆಂಟ್ ಆಗಿ ಏನೇನು ತಿಳ್ಕೊಬೇಕಿತ್ತು ಮೋಸ್ಟ್ ಆಫ್ ಆಲ್ ನಾವೆಲ್ಲ ತಿಳ್ಕೊಂಡಿದ್ದೀವಿ. ಮತ್ತೆ ಆರ್ಗ್ಯಾನಿಕ್ ಸೋರ್ಸಸ್ ಯಾವ್ದ್ಯಾವ್ದ್ರ ಬಗ್ಗೆ ಏನೇನು ತಿಳ್ಕೊಬೇಕಿತ್ತು, ನ್ಯೂಟ್ರಿಯೆಂಟ್ಸ್ ಯಾವ್ದ್ರಿಂದ ಬರುತ್ತೆ. ಮತ್ತೆ ಇಲ್ಲಿ ಕೃಷಿ ಮೇಳ ಅಂತ ಮಾಡ್ತಾ ಇದ್ದಾರೆ ಸರ್. ಅದರಲ್ಲಿ ತುಂಬಾ ಏನೇನ್ ಬೇಕು, ಈಗ ಬಯೋಚಾರ್ ಇದೆ, ಮತ್ತೆ ಅಲ್ಲಿ ಜೀವಾಮೃತಗಳ ಬಗ್ಗೆ ಇದೆ, ಎರೆಗೊಬ್ಬರಗಳ ಬಗ್ಗೆ ಇದೆ. ಅದೆಲ್ಲ ನಮಗೆ ನಾರ್ಮಲ್ ಕ್ಲಾಸಸ್ ಅಲ್ಲಿ ಮಾಡೋ ರೀತಿನೇ ಬೇರೆ ಇರುತ್ತೆ. ಈವನ್ ಅದ್ರ ಬಗ್ಗೆ ಎಲ್ಲ ನಮ್ಗೆ ಯಾವುದೇ ರೀತಿಯಾದಂಥ ಎಕ್ಸ್ಪ್ಲನೇಷನ್ ಕೊಡಲ್ಲ.
ಅಂದ್ರೆ ಪ್ರಾಕ್ಟಿಕಲ್ ಆಗಿ ಬಂದ್ ನೋಡಿರಲ್ಲ.
ಹಾ, ಪ್ರಾಕ್ಟಿಕಲ್ ಆಗಿ ಬಂದು ನೋಡಿರಲ್ಲ. ಮತ್ತೆ ನಮ್ಗೆ ಇನ್ನೊಂದೇನಂದ್ರೆ ಅದ್ರ ಬಗ್ಗೆ ನಮಗೆ ಗೊತ್ತಿರಲ್ಲ, because ನಾವೆಲ್ಲ ಸಿಟಿ ಸೈಡ್ ಅಲ್ಲಿ ಇರ್ತೀವಿ. ವಿಲೇಜ್ ಅಲ್ಲಿ ಯಾವ ರೀತಿ ಮಾಡ್ತಾರೆ, ಕೃಷಿ ಬಗ್ಗೆ ಯಾವ್ಯಾವ ರೀತಿಲಿ ಯೂಸ್ ಮಾಡ್ತಾರೆ ಅನ್ನೋದು ನಮಗೆ ಗೊತ್ತಿರಲ್ಲ. ಸೊ ಇಲ್ಲೆಲ್ಲ ಬಂದಾಗ ನಮ್ಗೆ ಏನೇನ್ ಗೊತ್ತಾಗದೆ ಇರುತ್ತೆ, ಮತ್ತೆ ಸೋ ಮೆನಿ ವೆರೈಟೀಸ್ ಆಫ್ ಪ್ಲಾಂಟ್ಸ್ಗಳಿರುತ್ತೆ. ಅದೆಲ್ಲ ಡೈರೆಕ್ಟ್ ಆಗಿ ನೋಡಿದಾಗ ಯಾವ್ದ್ಯಾವ್ದು ಏನೇನಂತ ಐಡೆಂಟಿಫೈ ಮಾಡಿ ನಮ್ಗೆ ತಿಳ್ಕೊಳಕ್ ಈಸಿ ಆಗುತ್ತೆ ಸರ್.
ಈಗ ಜನಗಳು ಹೇಗ್ ಸ್ಪಂದಿಸ್ತಾ ಇದ್ದಾರೆ ನಿಮ್ಗೆ?
ಸರ್, ಸೇಮ್ ನಾವ್ ಹೇಗೆ ಅವರಿಗೆ ಎಷ್ಟೇ ಇದ್ರಲ್ಲಿ ಕೊಡ್ತೀವಿ ಅಂದ್ರೆ ಯಾವ ಭಾವನೆಯಲ್ಲಿ ಕೊಡ್ತೀವಿ, ಅವರು ಅದೇ ರೀತಿಲಿ ನಮ್ಗೆ ಗುಡ್ ಒಪಿನಿಯನ್ಸ್ ಕೊಡ್ತಾ ಇದ್ದಾರೆ ಸರ್.
ಈಗ ಇಲ್ಲಿ ಮಾರಾಟಕ್ಕಿಟ್ಟಿರುವಂತ ಗಿಡಗಳಾಗಿರ್ಬೋದು, ಎಷ್ಟು ಮಾರಾಟ ಆಗಿದೆ, ಜನ ಹೇಗ್ ತಗೋತಾ ಇದ್ದಾರೆ, ಅದಕ್ಕೆ ಹೇಗ್ ರೆಸ್ಪಾನ್ಸ್ ಮಾಡ್ತಾರೆ?
ಹಾ ಸರ್. ಸರ್, ನಾವೀಗ ಫೈವ್ಗೆ ರೇಟಿಂಗ್ಸ್ ಕೊಡೋದಾದ್ರೆ ಫೋರ್, ಫೈವ್ ಪರ್ ಫೋರ್ ಕೊಡ್ಬೋದು ಸರ್. ಏನಂತಂದ್ರೆ ಒಬ್ರೊಬ್ರು ದುಡ್ಡಿನ ಕೇಳ್ಬಿಟ್ಟೆ ಇಷ್ಟಿದ್ಯಾ ಅಷ್ಟಿದ್ಯಾ ಅನ್ಕೊಂಡು ಹೋಗ್ತಾರೆ. ಇನ್ನೊಬ್ರು ತುಂಬಾ ಇಂಟ್ರೆಸ್ಟ್ ಕೊಟ್ಬಿಟ್ಟು ಇದ್ರ ಬಗ್ಗೆ ತಿಳ್ಕೊಂಡು ಹೋಗ್ತಾರೆ. ಬಟ್ ಸಮ್ ಪೀಪಲ್ಸ್ ತಗೊಳಲ್ಲ. ಬಟ್ ಆದ್ರೆ ಇನ್ನ ಸಮ್ಹಾವ್ ಹೇಗಿರುತ್ತೆ ಅಂತಂದ್ರೆ ಒಬ್ರೊಬ್ರು ಬಂದು ಕೂಡ ತಗೊಂಡು ಅವರ ರೆಸ್ಪಾನ್ಸ್ ಕೂಡ ಲಾಸ್ಟ್ ಅವರು ತುಂಬಾ ವರ್ಷಗಳಿಂದ ಬಂದ್ಬಿಟ್ಟು ತಗೊಳ್ಳೋರು ಅಂತವ್ರು ಇರ್ತಾರೆ. ಅವರೆಲ್ಲ ಬಂದು ಬಂದು ತಗೊಂಡ್ ಹೋಗ್ತಾ ಇರ್ತಾರೆ ಸರ್.
ಈಗ ಜಾತ್ರೆಯಲ್ಲಿ ಭಾಗಿಯಾಗಿರೋದು ನಿಮ್ಗೆ ಹೇಗ್ ಅನಿಸ್ತಾ ಇದೆ?
ಸರ್, ನನಗೆ ತುಂಬಾ ಖುಷಿ ಆಗ್ತಾ ಇದೆ ಸರ್.
ತುಂಬಾ ಖುಷಿ ಆಗ್ತಾ ಇದೆ. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು, ನಾನು ಬಂದಿರ್ಲಿಲ್ಲ, ನಂದು ಬೇರೆ ಕಡೆ, ಬೇರೆ ಊರು. ಆ, ನಾನು ನೋಡಿರ್ಲಿಲ್ಲ. ತುಂಬಾ ಖುಷಿ ಆಗ್ತಿದೆ, ಎಲ್ಲ ಚೆನ್ನಾಗಿದೆ.
ಈಗ ಜಾತ್ರೆ ಬೇರೆ ಜಾತ್ರೆ ಯಾವ್ದು ನೋಡೇ ಇಲ್ಲ ನೀವು.
ಬೇರೆ ಜಾತ್ರೆ ನೋಡಿದೀನಿ, ಅಂದ್ರೆ ಸುತ್ತೂರಿಗೆ ಬಂದಿರ್ಲಿಲ್ಲ ಅಂದೆ.
ಈಗ ಜನ ಎಲ್ಲ ನೋಡಿದ್ರೆ ಏನ್ ಅನ್ಸುತ್ತೆ ನಿಮ್ಗೆ ಅಂತ?
ಚೆನ್ನಾಗಿದೆ ಎಲ್ಲ.
ಈಗ ನಿಮ್ಮ ಸ್ಟೂಡೆಂಟ್ಸ್ಗಳು ನೀವೆಲ್ಲ ಒಟ್ಟಾರೆ ಬಂದಿದ್ದೀರಾ, ಹೇಗ್ ಅನಿಸ್ತದೆ ಎಲ್ರ ಜೊತೆ ಮಾತಾ ಮಾತಾಡ್ಕೊಂಡು ಇಲ್ಲಿ ಕಾಲ ಕಳೆಯೋದಾಗಿರ್ಬೋದು?
ಹಾ. ಹಾ,
ಈಗ ಹೊರಗಡೆ ಸಿಟಿಲಿ ಕಾಲ ಕಳೆಯೋದು ಬೇರೆ ರೀತಿ ಇರುತ್ತೆ, ಅದು ಇದು ಓಡಾಡೋದು, ನಾವು ಅಲ್ಲಿ ಸಿಟಿಲಿ ಓಡಾಡೋದು ನಾರ್ಮಲ್ ಇರುತ್ತೆ.
ಹೌದು.
ಬಟ್ ಜಾತ್ರೆಗೆ ಬಂದು ಇಲ್ಲಿ ಕೃಷಿ ಮೇಳದಲ್ಲಿ ಭಾಗಿಯಾಗೋದು, ಇಲ್ಲಿ ಒಂದು ಗಿಡ ಮರಗಳ ಬಗ್ಗೆ ಜನಗಳಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದು, ಇದೆಲ್ಲ ಏನ್ ಅನ್ಸುತ್ತೆ ಅಂತ?
ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್ ಸರ್ ನಮಗೆ. ಇದೆಲ್ಲ ಹೊರ್ಗಡೆ ಎಲ್ಲ ಸಿಟಿಲೆಲ್ಲ ಸಿಗ್ತಿರಲ್ಲ, ಒಳ್ಳೆ ವಾತಾವರಣ ಸಿಗ್ತಿದೆ. ಇವಾಗ ಬೇರೆ ಬೇರೆ ಜನಗಳನ್ನ ನೋಡ್ತಿದೀವಿ, ನಮಗೂ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗ್ತಿದೆ. ನಾವು ಎಷ್ಟೊಂದ್ ನಾವು ತಿಳ್ಕೊಂಡಿರಲ್ಲ, ಇವಾಗೆಲ್ಲ ಪ್ಲಾಂಟ್ಸ್ ಎಲ್ಲ ನೋಡಿ ಯಾವ್ದು ನೋಡಿರಲ್ಲ ಕೆಲವೊಂದ್ ಪ್ಲಾಂಟ್ಸ್, ಇವಾಗ ಇಲ್ಲೆಲ್ಲ ತೋರಿಸ್ತಿದಾರಲ್ಲ, ಎಲ್ಲ ಗೊತ್ತಾಗ್ತಿದೆ.
ಒಳ್ಳೆ ಜನಗಳು ಎಲ್ಲ ಚೆನ್ನಾಗಿದೆ ಸರ್.
ಈಗ ನೀವು ಎಕ್ಸ್ಪ್ಲೈನ್ ಮಾಡ್ಬೇಕಾದ್ರೆ ಜನಗಳಿಗೆ, ಜನ ಹೇಗ್ ನಿಮ್ ಜೊತೆ ರೆಸ್ಪಾನ್ಸ್ ಮಾಡ್ತಾರೆ, ಹೇಗ್ ಸ್ಪಂದಿಸ್ತಾರೆ?
ಹ್ಮ್ ಅಂದ್ರೆ ಅವ್ರು ಯಾವ ತರ ಚೆನ್ನಾಗ್ ಮಾಡ್ತಾರೋ ನಾವು ಅದೇ ತರ ಎಕ್ಸ್ಪ್ಲೈನ್ ಮಾಡ್ಬೇಕು. ನಾವು ಚೆನ್ನಾಗ್ ಮಾಡಿದ್ರೆ ಅವ್ರಿಗೂ ಒಳ್ಳೆ ಗುಡ್ ಒಪಿನಿಯನ್ ಇರುತ್ತೆ. ಅವ್ರು ಹೆಂಗ್ ಮಾಡ್ತಾರೆ ನಾವು ಹಂಗೆ. ಚೆನ್ನಾಗಿದೆ ಸರ್ ಎಲ್ಲ.
ಈಗ ನೀವೇ ನೀವೇನೇ ಮಾತಾಡಿದ್ರು ಅವ್ರು ಕೇಳ್ಕೊಂಡು ಪೂರ್ತಿಯಾಗಿ ಕೇಳಿ ಸ್ಪಂದಿಸ್ತಾರ ಅಂತ?
ಹಾ, ಕೆಲವರು ಪೂರ್ತಿಯಾಗಿ ಕೇಳ್ತಾರೆ, ಇನ್ ಕೆಲವರಿಗೆ ಇದು ಇರುತ್ತಲ್ಲ ಹೋಗ್ತಾರೆ. ಈಗ ಕಾಲೇಜ್ ಸ್ಟೂಡೆಂಟ್ಸ್ ಅಂದ್ರೆ ಅವ್ರಿಗೆ ಇನ್ನೇನು ಕೆಲ್ಸ ಇರುತ್ತೆ, ಹೋಗ್ತಾರೆ. ಇನ್ ಕೆಲವರು ಚೆನ್ನಾಗೆ ಕೇಳ್ತಾರೆ.
ಈಗ ಪುಸ್ತಕಗಳನ್ನು ಕೂಡ ಮಾರಾಟ ಮಾಡ್ತಾ ಇದಾರೆ ಇಲ್ಲಿ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾ, ಅಂದ್ರೆ ಅದು ಕೃಷಿ ಅದು ಕೆ ವಿ ಕೆ ಅಲ್ಲಿ ಅಂದ್ರೆ ಫ್ರೀಯಾಗಿ ಕೊಡ್ತಾರೆ. ಇಲ್ಲಿ ನಾವು ಫೈವ್ ರುಪೀಸ್ ಚಾರ್ಜ್ ಮಾಡ್ತಿದೀವಿ. ಯಾಕೆಂದ್ರೆ ಸುಮ್ನೆ ತಗೋತಾರೆ, ಅದನ್ನ ಓದಲ್ಲ, ಎಷ್ಟು ಹೋಗ್ತಾರೆ, ಅದಕ್ಕೆ ಫೈವ್ ರುಪೀಸ್ ಚಾರ್ಜ್ ಮಾಡ್ತಾ ಇದೀವಿ. ಅವ್ರನ್ನೇನಾದ್ರು ಕೇಳಿದ್ರೆ, ಅವ್ರು ಫೈವ್ ರುಪೀಸ್ ಕೇಳಿದ್ರೆ ಅಲ್ಲಾದ್ರೆ ಫ್ರೀ ಕೊಡ್ತಾರೆ, ಇಲ್ಲಿ ಯಾಕೆ ಹಿಂಗ್ ಮಾಡ್ತೀರಾ? ಕೆಲವರು ಅಮೌಂಟ್ ಕೇಳಿದ ತಕ್ಷಣನೇ ವಾಪಸ್ ಇಟ್ಟು ಹೋಗ್ತಾರೆ, ಆ ತರನೂ ಆಗುತ್ತೆ.
ಈಗ ಗಿಡಗಳು ಮಾರಾಟ ಹೇಗಾಗಿದೆ ಅಂತ?
ಹಾ, ಪರವಾಗಿಲ್ಲ, ಎಲ್ಲ ಓಕೆ, ಚೆನ್ನಾಗಾಗಿದೆ. ಕೆಲವ್ರು ತಗೋತಾರೆ, ಕೆಲವ್ರು ತಗೊಳಲ್ಲ. Okay okay.
ಈಗ ಯಾರಿಗಾದ್ರೂ ಎಕ್ಸ್ಪ್ಲೈನ್ ಮಾಡ್ಬೇಕಾದ್ರೆ ನಮಗೂ ಕೂಡ ಏನಾದ್ರು ತಿಳ್ಕೊಂಡಿರ್ಬೇಕು, ಆ ರೀತಿ ಎಲ್ಲ ಇರುತ್ತೆ.
ಹಾ ಹ್ಮ್ ಅಂದ್ರೆ ನಮಗೆ ನಾವು ಬಾಟ್ನಿ ಸ್ಟೂಡೆಂಟ್ಸೇ ಅಲ್ವಾ, ನಮಿಗೂ ಸ್ವಲ್ಪ ಸ್ವಲ್ಪ ಗೊತ್ತಿರುತ್ತೆ.
ನೀವ್ ಹೇಗ್ ತಿಳ್ಕೊಂಡ್ರಿ ಇದ್ರ ಬಗ್ಗೆ ಎಲ್ಲ?
ಆಮೇಲೆ ರವಿ ಅಣ್ಣ ಇದ್ರಲ್ಲ, ಅವರು ಬಂದು ಗಿಡ ಇಟ್ಟಾಗ ಏನೇನೋ ಯಾವಾಗ ಎಲ್ಲ ಹೇಳಿದ್ದಾರೆ. ಸೀಸನಲ್ ಪ್ಲಾಂಟ್ಸ್ ಯಾವ್ದು, ನಾನ್ ಸೀಸನಲ್ಸ್ ಯಾವ್ದು ಎಲ್ಲ ಹೇಳಿದ್ದಾರೆ. ಹಂಗಾಗಿ ನಮಗೂ ಸ್ವಲ್ಪ ಗೊತ್ತಾಯ್ತು. ಇದರಿಂದ ತುಂಬಾ ಹೆಲ್ಪ್ ಆಯ್ತು ನಮಗೂ ಮುಂದೆ ಓದಕ್ಕೆ ಎಲ್ಲ.
ನೋಡಿದ್ರಲ್ಲ, ಇದಿಷ್ಟು ಇಲ್ಲಿಯ ರೈತಾಪಿ ವರ್ಗದವರು ಹಾಗೂ ಸ್ಟೂಡೆಂಟ್ಸ್ಗಳ ಮಾತಾಗಿದೆ. ನಾವು ಹೇಗೆ ರೈತರಿಗೆ ಸ್ಪಂದಿಸ್ತೀವೋ ಅದೇ ರೀತಿ ರೈತರು ನಮಗೆ ಸ್ಪಂದಿಸ್ತಾ ಇದ್ದಾರೆ. ಬಹುಶಃ ನಾವು ರೇಟನ್ನು ಕೊಡೋದಾದರೆ ಐದು ಸ್ಟಾರ್ಗಳನ್ನು ಕೊಟ್ಟರೆ ನಾಲ್ಕು ಸ್ಟಾರ್ಗಳನ್ನು ಈ ಒಂದು ಜಾತ್ರಾ ಮಹೋತ್ಸವದ ಕೃಷಿ ಮೇಳಕ್ಕೆ ಕೊಡ್ಬೋದು ಅಂತ ಇಲ್ಲಿ ಸ್ಟೂಡೆಂಟ್ಸ್ ಹಾಗೂ ಸದ್ಯ ರೈತರು ಕೂಡ ಹೇಳ್ತಾ ಇರ್ತಕ್ಕಂಥ ಮಾತಾಗಿದೆ. ಕ್ಯಾಮ್ರಾಮನ್ ಪ್ರಜ್ವಲ್ ಜೊತೆ ರವಿಕಿರಣ್, Nannuru, Mysuru.